ವೀಕ್ಷಕರೇ, ಸ್ನೇಹಜೀವಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇವತ್ತು ಬಂದಿರೋದು ಎಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ದರ್ಶನ ಮಾಡಿಸಲು. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೀನಿ. ವೀಕ್ಷಕರೇ, ಬೆಂಗಳೂರಿನಿಂದ ಸುಮಾರು 90 ಕಿಲೋಮೀಟ್ರು ಹಾಗೂ ತುಮಕೂರಿಂದ 60 ಕಿಲೋಮೀಟ್ರು ಹಾಗೂ ಹಾಸನದಿಂದ 100 ಕಿಲೋಮೀಟ್ರು ಹಾಗೂ ಕುಣಿಗಲ್ಲಿಂದ 18 ಕಿಲೋಮೀಟರ್ ದೂರ ಇದೆ. ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಗಿನ ಜಾವ 4:30ಯಿಂದ ರಾತ್ರಿ 8:30 ತನಕನೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ನೀವು ಈ ಸಮಯದಲ್ಲಿ ಬಂದು ನೀವು ದರ್ಶನನ ಮಾಡ್ಕೊಂಡು ಹೋಗ್ಬೋದು. ಮತ್ತು ಮಹಾಮಂಗಳಾರತಿ ಬಂದು ಬೆಳಿಗ್ಗೆ 7 ಗಂಟೆಗೆ, 1:30ಗೆ ಹಾಗೂ ರಾತ್ರಿ 7 ಗಂಟೆಗೆ ನಡೆಯುತ್ತೆ. ಈ ದೇವಸ್ಥಾನದ ಸಂಪೂರ್ಣ ಗೂಗಲ್ ಲೊಕೇಶನ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ, ನೀವು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೋಡಿ. ನೀವೀಗ ನೋಡ್ತಾ ಇರ್ಬೋದು, ಇದೇ ಮೂಲ ಗರ್ಭಗುಡಿ. ಇಲ್ಲೇ ಸಿದ್ಧಗಂಗಾ ಸ್ವಾಮಿಗಳು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿದ್ದು. ಇಲ್ಲಿ ಎಲ್ಲರೂ ಕೂಡ ತುಂಬ ಶಕ್ತಿಶಾಲಿ ದೇವರಾಗಿರೋದ್ರಿಂದ ಸುಮಾರು ಗದಗದಿಂದ ಎಲ್ಲ ಇಲ್ಲಿಗೆ ಕಾಲ್ನಡಿಗೆಯಲ್ಲಿ ಬಂದು ದರ್ಶನ ಮಾಡಿಕೊಂಡು ಹೋಗ್ತಾರೆ. ಗದಗ ಅಂದ್ರೆ ಏನು ಸುಮ್ಮನೆ ಅಲ್ಲ, ಸಖತ್ ದೂರ. ಅಲ್ಲಿಂದ ಕಾಲ್ನಡಿಗೆ ಬರ್ತಾರೆ ಅಂದರೆ ನೀವೇ ಯೋಚನೆ ಮಾಡಿ. ನೋಡ್ತಾ ಇರುವಂಥದ್ದು ಚಿನ್ನದ ಲೇಪನದಿಂದ ಮಾಡಿರುವಂಥ ರಥ ಇದಾಗಿದೆ. ಇದಿಷ್ಟಲ್ಲದೆ ಇಲ್ಲಿ ಗಜರಾಜನು ಕೂಡ ಇದ್ದಾನೆ. ಇಲ್ಲಿ ನೀವು ನೋಡ್ಬೋದು, ಬಂದಂಥ ಭಕ್ತರಿಗೆ ಆಶೀರ್ವಾದಗಳನ್ನು ಕೊಡ್ತಾ ಇರ್ತಾನೆ. ಒಂದೊಂದು ಟೈಮಲ್ಲಿ ಇರಲ್ಲ, ಬಟ್ ಆದಷ್ಟು ಎಲ್ಲ ಟೈಮ್ನಲ್ಲೂ ಇಲ್ಲಿ ಗಜನಿಂದ ಆಶೀರ್ವಾದವನ್ನು ಪಡ್ಕೋತಾರೆ. ನಾನು ಪುರಾಣ ಪ್ರಸಿದ್ಧ ಏನಕ್ಕಂದೆ ಅಂದರೆ, ಕ್ರಿಸ್ತಶಕ 1470ರಲ್ಲಿ ನಿರ್ವಿಕಲ್ಪವಾಗಿ ಜೀವಂತ ಸಮಾಧಿಯಾಗಿರೋದು ಸ್ನೇಹಿತರೆ. ಅದಕ್ಕೋಸ್ಕರ ನಾವು ನಿಮಗೆ ಪುರಾಣ ಪ್ರಸಿದ್ಧ ದೇವಾಲಯ ಅಂತ ನಿಮ್ಗೆ ಹೇಳಿದ್ದು. ಮತ್ತೊಂದು ವಿಶೇಷತೆ ಏನಂದರೆ, ಕಾರ್ತಿಕ ಮಾಸದ ಕೊನೆಯ ದಿನದಂದು ಲಕ್ಷ ದೀಪೋತ್ಸವವನ್ನು ನಡೆಸಲಾಗುತ್ತದೆ. ತುಂಬ ಲಕ್ಷಾಂತರ ಭಕ್ತರುಗಳು ಸೇರಿ ಇಲ್ಲಿ ದೀಪವನ್ನು ಹಚ್ತಾರೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಇವರು ಬೇರೆ ಬೇರೆ ಮಠದ ಹೆಸರಾಂತ ಸ್ವಾಮೀಜಿಗಳು, ಅದಲ್ಲದೆ ಇಲ್ಲಿ ಯಡಿಯೂರಪ್ಪ ಅವರು ಹಾಗೂ ತುಂಬ ಅಂದರೆ ತುಂಬ ಹೆಸರಾಂತ ವ್ಯಕ್ತಿಗಳು ಭೇಟಿ ನೀಡಿರುವಂಥ ಜಾಗ ಇದಾಗಿದೆ. ಆಗಲೇ ಹೇಳ್ದ ಹಾಗೆ ಇದನ್ನೆಲ್ಲ ಕಣ್ತುಂಬಿಕೊಳ್ಳಲು ತುಂಬ ಭಕ್ತರು ಪಾದ ನಡಿಗೆಯಿಂದ ಬಂದು ಇಲ್ಲಿ ದೀಪವನ್ನು ಹಚ್ಚುತ್ತಾರೆ. ನೀವು ನೋಡ್ತಾ ಇರ್ಬೋದು, ಅದೊಂದು ಸುಂದರ ನೋಟ, ಲಕ್ಷ ದೀಪನ ಹೇಗೆ ಹಚ್ಚುತ್ತಾರೆ ಅಂತ.
ಮತ್ತೊಂದು ವಿಶಿಷ್ಟ ಆಚರಣೆ ಏನೆಂದರೆ ವರ್ಷಕ್ಕೊಮ್ಮೆ ಜಾತ್ರೆ ನಡೆಯಲಾಗುತ್ತದೆ. ತುಂಬ ಅಂದರೆ ಲಕ್ಷಾಂತರ ಜನಗಳು ಇದಕ್ಕೂ ಕೂಡ ಸೇರ್ತಾರೆ. ಇದು ಸಿದ್ಧಲಿಂಗೇಶ್ವರ ಸ್ವಾಮಿಗಳು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿದ ದಿನದ ನೆನಪಿಗಾಗಿ ಪ್ರತಿ ವರ್ಷ ಆಚರಿಸಲಾಗುತ್ತದೆ. ನೀವೀಗ ನೋಡ್ತಾ ಇರೋದು ದೇವಸ್ಥಾನದ ಸುತ್ತಲೂ ಇರುವಂತಹ ಮೂರ್ತಿಗಳು. ಇವು ಸುಮಾರು 307 ಮೂರ್ತಿಗಳಿವೆ. ಇದು ಸಿದ್ಧಲಿಂಗೇಶ್ವರ ಸ್ವಾಮಿಯ ಕಥೆಯನ್ನು ಸಾರುತ್ತದೆ. ವೀಕ್ಷಕರೇ, ಬಹುಮುಖ್ಯವಾಗಿ ಇಲ್ಲಿನ ಕಥೆಯನ್ನು ಹೇಳ್ತೀನಿ ಕೇಳಿ. ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಏನಿದ್ದಾರೆ ಅಲ್ವಾ, ಅವರು 14 ಮತ್ತು 15ನೇ ಶತಮಾನದಲ್ಲಿ ಮೈಸೂರು ಜಿಲ್ಲೆಯಲ್ಲಿರೋ ಚಾಮರಾಜ ತಾಲೂಕಿನ ಹರದನಹಳ್ಳಿ ಪೀಠದ ಶ್ರೀ ಚನ್ನಬಸವೇಶ್ವರ ಸ್ವಾಮಿಗಳ ಶಿಷ್ಯರು ಇವರು. ಇವರು ಗುರುವಿನ ಮಾರ್ಗದಂತೆ ಹಿಮಾಚಲದಿಂದ ಕನ್ಯಾಕುಮಾರಿವರೆಗೂ ಕೂಡ ಧರ್ಮ ಪ್ರಚಾರ ಮಾಡುತ್ತಾ ಇಲ್ಲಿಗೆ ಬರ್ತಾರೆ, ಎಡೆಯೂರಿಗೆ ಬರ್ತಾರೆ. ಈ ಊರಿನಲ್ಲಿ ನಂಬಣ್ಣ ಹಾಗೂ ಅವಳ ಹೆಂಡತಿ ಇಬ್ಬರೂ ಕೂಡ ಶಿವಭಕ್ತರು ಇರ್ತಾರೆ. ಒಂದಿನ ಏನಾಗುತ್ತೆ, ಸಿದ್ಧಲಿಂಗ ಸ್ವಾಮಿಗಳನ್ನು ಪ್ರಸಾದಕ್ಕೋಸ್ಕರ ಮನೆಗೆ ಕರೀತಾರೆ. ಆ ಮನೆಗೆ ಕರೆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಊರಿನಲ್ಲಿ ಕಳ್ಳಕಾಕರ ಜನ ಕಾಟ ಜಾಸ್ತಿ ಆಗುತ್ತೆ. ಕಳ್ಳರ ಕಾಟದಿಂದ ಎಲ್ಲರೂ ಊರಿಂದ ಹೊರಗಡೆ ಹೋಗ್ಬಿಡ್ತಾರೆ. ಆದರೆ ಬಂದಂತಹ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಅಲ್ಲೇ ಶಿವಧ್ಯಾನವನ್ನು ಮಾಡುತ್ತಾ ಕುಳಿತುಕೊಳ್ತಾರೆ. ಸುಮಾರು 12 ವರ್ಷಗಳ ಕಾಲ ಒಂದೇ ಜಾಗದಲ್ಲಿ ತಪಸ್ಸಿನಲ್ಲಿ ಕುಳಿತು ಬಿಡ್ತಾರೆ ಶಿವಧ್ಯಾನದಲ್ಲಿ. ಆ ಟೈಮಲ್ಲಿ ಸುತ್ತಲೂ ಹುತ್ತ ಕೂಡ ಬೆಳೆದಿರುತ್ತೆ. ನಂತರ ನಂಬಣ್ಣನಿಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಸ್ವಾಮಿಗಳು ಅಲ್ಲಿದ್ದಾರೆ ಎಂದು, ನಂಬಣ್ಣನ ಮನೆಯ ಹಸು ಅಲ್ಲಿ ಬಂದು ಅದೇ ಆಗಿ ಹಾಲನ್ನು ಕೊಡ್ತಾ ಇರುತ್ತೆ. ಒಂದು ದಿನ ನಂಬಣ್ಣ ಈ ಹಸು ಎಲ್ಲಿಗೆ ಹೋಗುತ್ತೆ ಅಂತ ನೋಡೋಕೆ ಹೋದಾಗ ಅಲ್ಲಿ ಸಿದ್ಧಲಿಂಗ ಸ್ವಾಮಿಗಳು ತಪಸ್ಸಿಗೆ ಕೂತಿರೋದನ್ನು ಗೊತ್ತಾಗಿ ನಂತರ ಅವರಲ್ಲಿ ಕ್ಷಮೆಯಾಚಿಸಿ ನಂತರ 82ನೇ ವಯಸ್ಸಿನಲ್ಲಿ ಜನಗಳು ನಿರ್ಮಿಸಿದ ಕಲ್ಲಿನ ಕಟ್ಟಡದಲ್ಲಿ ಸ್ವಾಮಿಗಳು ನಿರ್ವಿಕಲ್ಪ ಸಮಾಧಿಯನ್ನು ಹೊಂದ್ತಾರೆ. ಇದರ ಬಗ್ಗೆ ಒಂದು ಫಿಲಮ್ ಕೂಡ ತೆಗೆದಿದ್ದಾರೆ ಹಾಗೂ ಸುವರ್ಣ ಚಾನಲಲ್ಲಿ ಧಾರಾವಾಹಿ ಕೂಡ ಬಂದಿತ್ತು. ಈ ಕ್ಷೇತ್ರದ ಮಹಿಮೆಯನ್ನು ತಿಳಿಸಿದ ಫಿಲಮ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಇವತ್ತಿನ ಸಂಚಿಕೆಯಲ್ಲಿ ನೀವು ಇದಿಷ್ಟು ನೋಡಿದ್ರಲ್ಲ ಸ್ನೇಹಿತರೆ. ನೀವಿನ್ನೂ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ಗಳನ್ನು ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.